ಎಸ್, ಓಕೆ, ಇವತ್ತು ಬಂದಿದ್ದೀರಿ ಸರವಣ ಅವ್ರಿಗೆ ಇವತ್ತು ಸಾಯಿ ಗೋಲ್ಡ್ ಪ್ಯಾಲೇಸ್ ಉದ್ಘಾಟನೆ ಆಗ್ತಾ ಇದ್ದೀರಿ, ತಾವು ಕೂಡ ಭಾಗವಹಿಸಿದಿರಿ, ಎಷ್ಟು ಖುಷಿ ಆಗ್ತಾ ಇದೆ, ಏನ್ ಹೇಳ್ತೀರಿ ಅಂತ?
ಇಲ್ಲ, ನನಗೆ ಸರವಣ ಸರು ಮುಂಚೆಯಿಂದನೂ ಗೊತ್ತು. ಇಲ್ಲಿ 8ನೇ ಸ್ಟೋರ್ ಇದು ಬೆಂಗಳೂರಲ್ಲಿ ಓಪನ್ ಆಯ್ತಾ ಇರೋದು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸು. ಸಖತ್ ಖುಷಿ ಆಯ್ತು ಇದಕ್ಕೆ ನನ್ನ ಇನ್ವೈಟ್ ಮಾಡಿ ಗೆಸ್ಟಾಗಿ ಕರೆದು ಒಳ್ಳೆ ಏನೋ ಸ್ವಾಗತ, ಚೆನ್ನಾಗಿ ಸ್ವಾಗತ ಮಾಡಿ ನೋಡಿ ಚೈನ್ ಎಲ್ಲ ಹಾಕಿ ಸಖತ್ ಖುಷಿ ಆಯಿತು. ಇದು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ 8ನೇ ಸ್ಟೋರ್ ಇದು. ಚಿನ್ನ ರೇಟ್ ಇದ್ರು ಇಲ್ಲಿ ಸ್ವಲ್ಪ ಡಿಸ್ಕೌಂಟಲ್ಲಿ ಮಾಡ್ಕೊಡ್ತಾರಂತೆ.
ಏ ಮೇಡಮ್ ಕರಿ, ಶೋಭಾ ಮೇಡಮ್ ಕರಿ, ಒಂದ್ ನಿಮಿಷ ಬೈಟ್ಸ್ ಕೊಡ್ಬೇಕು.
ಒಳ್ಳೇದಾಗ್ಲಿ ಸರ್.
ಓಕೆ, ಸೊ ಇವತ್ತು ಬಂಗಾರದ ಬೆಲೆ ಗಗನಕ್ಕೇರಿದೆ.
ಏ ಏ ಸಂಜಯ್, ಶೋಭಾ ಮೇಡಮ್ ಕರಿ, ಬೈಟ್ಸ್ ಕೊಟ್ಟು ಹೋಗ್ಲಿ.
ಸೊ ಯಾರೋ ಇರೋ ಅಂತ ತಗೊಳ್ತಾರೆ, ತುಂಬಾ ಕಡು ಬಡವ್ರಿಗೆ ಆಗೋದಿಲ್ಲ, ಇಂಥವ್ರಿಗೆ ಏನ್ ಹೇಳ್ತೀರಿ ನೀವು?
ಅವ್ನ್ ಕರಿ, ಅವ್ರಿಗೆ ವಿಶ್ ಮಾಡ್ಬೇಕು.
ಅದು ದುಡ್ಡಿರೋರು ತಗೋತಾರೆ, ಇಲ್ಲಾಂದ್ರೆ ತಗೋದಿಲ್ಲ. ಅವರು ಅಂದ್ರೆ ಬಂಗಾರ ಅಂದ್ರೆ ಯಾರಿಗ ಇಷ್ಟ ಇಲ್ಲ ಹೇಳಿ?
ಹಾ ಹಾ, ಓಕೆ, ನಿಮ್ಗೇನ್ ಇಷ್ಟ?
ಎಲ್ರಿಗೂ ಇಷ್ಟ ತಗೋಬೇಕು ಅಂತ. ನನಗೆ ಜನ ಇಷ್ಟ, ನಮ್ಮ ಜನ. ಇಲ್ಲಿಗೆ ಬಂದ್ಮೇಲೆ ನನಗೆ ಅದೇ ಇಷ್ಟ ಐತೆ ಇರೋದು.
ಎಷ್ಟು ಗ್ರಾಮ್ ಬಂಗಾರ ತಂತೀರಾ ನೀವು ಇವತ್ತು? ಎಷ್ಟು ಗ್ರಾಮ್ ಬಂಗಾರ ತಂತೀರಾ?
ಆಲ್ರೆಡಿ ಹಾಕ್ಬಿಟ್ಟವ್ರಲ್ಲ.
ಹೌದಾ, ನಿಮ್ಗೇನಾಯ್ತು
ಕೇಳಿ ಬೇಕಾರೆ ಸರ್, ಹೇಳಿ.
ಹೌದು, ಗಿಲ್ಲಿಗಿಂತ ದೊಡ್ಡದು ಯಾವುದು ಇಲ್ಲ. ಅವರೇ ಬಂಗಾರ, ಅವ್ರಿಗೆ ಯಾವ ಬಂಗಾರ?
ಸರ್ ಇಲ್ಲ ಇಲ್ಲ
ಅವ್ರು ಏನ್ ಹೇಳಿದ್ರು ಓಕೆ, ಅವ್ರು ಏನ್ ಹೇಳಿದ್ರು ಓಕೆ.
ಅಣ್ಣ, ಒಂದ್ ಸ್ವಲ್ಪ ಹಿಂಗೆ ನೋಡ್ಕರಿ. ಇವರು ಸರ್ ನಂಗೆ ತುಂಬಾ ಇಷ್ಟ ಆಯ್ತು. ಸರ್ ನನಗೆ ಬಂಗಾರ ಹಾಕಿರೋದು, ಚೈನ್ ಹಾಕಿರೋದು ನಂಗೆ ಸಖತ್ ಇಷ್ಟ ಆಯ್ತು. Thank you sir.
Thank you very much,
ಒಟ್ನಲ್ಲಿ ಫೈನಲ್ ವಿಶಸ್ ಹೇಳ್ಬಿಡಿ ಸರ್ಗೆ. ವಿಶಸ್, 8ನೇ ಬ್ರಾಂಚ್ ಓಪನ್ ಆಗಿದೆ.
Sir, 8ನೇ ಬ್ರಾಂಚ್ ಓಪನ್ ಮಾಡಿದ್ರೆ ಸಖತ್ ಖುಷಿ ಆಯ್ತು ನನಗೆ.
thank you, thank you Gilli.
Okay, thank you, thank you.
Okay okay, bye, thank you.
ಬನ್ನಿ ಕೌಂಟ್.